ಎರಡು ಕ್ಷೇತ್ರಗಳು, ಒಂದು ಪದವೀಧರರ ಕ್ಷೇತ್ರ, ಇನ್ನೊಂದು ಶಿಕ್ಷಕರ ಕ್ಷೇತ್ರ. ಪದವೀಧರರ ಕ್ಷೇತ್ರದಿಂದ ರಾಮೋಜಿಗೌಡ ಅನ್ನೋರು ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ನಾಮನಿರ್ದೇಶನವನ್ನ ಸಲ್ಲಿಸಿದ್ದಾರೆ. ಆಮೇಲೆ ಡಿ ಟಿ ಶ್ರೀನಿವಾಸ್ ಶಿಕ್ಷಕರ ಕ್ಷೇತ್ರದಿಂದ, ಇವರು ಡಿ ಟಿ ಶ್ರೀನಿವಾಸ್ ಶಿಕ್ಷಕರ ಕ್ಷೇತ್ರದಿಂದ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ನಾನು, ಡಿ ಕೆ ಶಿವಕುಮಾರ್, ಆಮೇಲೆ
ಮಧು
ಕೆ ಎಚ್ ಮುನಿಯಪ್ಪ, ಮಧು ಬಂಗಾರಪ್ಪ, ರಾಮಲಿಂಗಾರೆಡ್ಡಿ,
ಮಧು ರಾಮಲಿಂಗಾರೆಡ್ಡಿ, ಸುರೇಶ್ ಸುರೇಶ್
ನಜೀರ್ ಅಹಮದ್, ನಾವೆಲ್ಲರೂ ಕೂಡ ಅವ್ರ ಜೊತೆಯಲ್ಲಿ ನಾಮಪತ್ರ ಸಲ್ಲಿಸಿದ್ದೇವೆ. ನನಗೆ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಎರಡೂ ಕ್ಷೇತ್ರಗಳಲ್ಲಿ ನಮ್ಮ ಅಭ್ಯರ್ಥಿಗಳು ಗೆಲ್ತಾರೆ. ಪದವೀಧರ ಕ್ಷೇತ್ರದಿಂದಲೂ ಕೂಡ ರಾಮೋಜಿಗೌಡ ಗೆಲ್ತಾರೆ, ಮತ್ತೆ ಶಿಕ್ಷಕರ ಕ್ಷೇತ್ರದಿಂದ ಶ್ರೀನಿವಾಸ್ ಅವರು ಕೂಡ ಗೆಲ್ತಾರೆ. ಯಾಕಂತಂದ್ರೆ ಈ ಸಾರಿ ನಾವು ಆರು ತಿಂಗಳು ಮುಂಚಿತವಾಗಿ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದ್ದು. ಅವ್ರು ಈಗಾಗಲೇ ಎಲ್ಲ ಮತದಾರರನ್ನ ಆ, ಭೇಟಿ ಮಾಡಿದ್ದಾರೆ, ಮತದಾರರ ಮನವಿ ಮಾಡ್ಕೊಂಡಿದ್ದಾರೆ. ಮತ್ತೆ ಇಬ್ರು ಕೂಡ ಸಮರ್ಥ ಅಭ್ಯರ್ಥಿಗಳು. ಶ್ರೀನಿವಾಸ್ ಅವರು ಕೂಡ ಶಿಕ್ಷಕರ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಂಡಿದ್ದಾರೆ, ಶಿಕ್ಷಕರ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥವ್ರು. ಆಮೇಲೆ ರಾಮೋಜಿಗೌಡ ಅವರು ಕೂಡ ಶಿಕ್ಷಕರಾಗಿ ಕೆಲಸ ಮಾಡಿದಂಥವ್ರು. ಅವ್ರಿಗೂ ಕೂಡ ಗ್ರಾಜುಯೇಟ್ಸ್ಗಳ ಸಮಸ್ಯೆಗಳು ಗೊತ್ತಿದೆ, ಶಿಕ್ಷಕರ ಸಮಸ್ಯೆ, ಎಲ್ಲ ಸಮಸ್ಯೆಗಳನ್ನು ಕೂಡ ಭವಿಷ್ಯದಲ್ಲಿ ಸಮರ್ಥವಾಗಿ ಪರಿಹರಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥವ್ರು. ಹಾಗಾಗಿ ಎರಡು ಇಬ್ಬರು ಅಭ್ಯರ್ಥಿಗಳು ಕೂಡ ಗೆಲ್ತಾರೆ.
ಸರ್, ಈಗ ಮಹಾರಾಷ್ಟ್ರ ಸಿಎಂ Eknath Shinde ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಸರ್. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಪತನ ಆಗತ್ತೆ, ಮಹಾರಾಷ್ಟ್ರದಲ್ಲಿ ಯಾವ ಮಾದರಿಯಲ್ಲಿ ಆಪರೇಷನ್ ಕಮಲ ಆಯ್ತು ಅದೇ ಮಾದರಿಯಲ್ಲಿ Shinde model ತರನೇ ಆಗುತ್ತೆ ಅನ್ನೋ ತರ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
Shinde Shinde model sir, Shinde model ಅಲ್ಲಿ ಸರ್ಕಾರ ತೆಗೆಯೋದಾದ್ರೆ ನಾನು ಸಹಕಾರ ಕೊಡ್ತೀನಿ ಅಂತ ಹೇಳಿದೀನಿ ಅಂತ, ಸಹಕಾರ ಕೊಡ್ತೀನಿ ಅಂತ ಹೇಳಿದೀನಿ ನಾನು ಕೂಡ ಅಂತ ಹೇಳಿದ್ದಾರೆ ಸರ್ Eknath Shinde ಅವರು.
ಆ ಯಾರು
Maharashtra C M.
ಈಗ ಅವರು ಭ್ರಮೆ ಅವ್ರಿಗೆ, ಹಗಲು ಕನಸು. ಯಾವ ಕಾರಣಕ್ಕೂ ಕೂಡ ನಮ್ಮ ಸರ್ಕಾರವನ್ನ ಅವರು ಆಪರೇಷನ್ ಕಮಲ ಮಾಡಿ ಮಹಾರಾಷ್ಟ್ರದಲ್ಲಿ ಆದ ರೀತಿಯಲ್ಲಾಗ್ಲಿ ಅಥವಾ ಕರ್ನಾಟಕದ ಆದ ರೀತಿಯಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವ್ರು ಪಾರ್ಲಿಮೆಂಟ್ ನಲ್ಲೇ ಸೋಲ್ತಾ ಇದ್ದಾರೆ. ನಿಮ್ಗೆ ಗೊತ್ತದು, ಪಾರ್ಲಿಮೆಂಟ್ ನಲ್ಲೇ ಈ ಸಾರಿ ಎನ್ ಡಿ ಎ ಸೋಲ್ತದೆ.
ಅಂತ ಪ್ರಯತ್ನ ನಡಿಬಹುದಾ? ಆಫ್ಟರ್ ಎಂ ಪಿ ಎಲೆಕ್ಷನ್ ಅಂತ ಪ್ರಯತ್ನ ನಡಿಬಹುದಾ?
ಆ
ಆ ಪ್ರಯತ್ನ ಅವ್ರು ಮಾಡಬಹುದಾ?
ಈ ಪ್ರಯತ್ನ ಮಾಡಿ ವಿಫಲರಾಗಿದ್ದಾರೆ. ಇನ್ನೊಂದ್ಸಾರಿ ಯಾಕೆ ಪ್ರಯತ್ನ ಮಾಡಕ್ ಹೋಗ್ತಾರೆ? ಇಲ್ಲಿವರೆಗೆ ಪ್ರಯತ್ನ ಮಾಡಿ ವಿಫಲರಾಗಿದ್ದಾರೆ. ಕಳೆದ ಒಂದು ವರ್ಷದಿಂದ ಪ್ರಯತ್ನ ಮಾಡ್ತಲೇ ಇದ್ದಾರೆ, ವಿಫಲರಾಗ್ತಲೇ ಇದ್ದಾರೆ. ಪ್ರಯತ್ನ ಮಾಡ್ತಲೇ ಇದ್ದಾರೆ, ವಿಫಲರಾಗ್ತಲೇ ಇದ್ದಾರೆ. ಈ ನಮ್ಮ ಶಾಸಕರು ಈ ನನಗೆ ಇರ್ತಕ್ಕಂಥ ಇನ್ಫಾರ್ಮೇಶನ್ ಪ್ರಕಾರ ಯಾರು ಕೂಡ ಮಾರಾಟ ಆಗ್ಲಿಕ್ಕೆ ತಯಾರಾಗಿಲ್ಲ, ತಯಾರಿಲ್ಲ. ಮತ್ತೆ ಆ, ಮಹಾರಾಷ್ಟ್ರದಲ್ಲಿ ಆದ ರೀತಿಯಲ್ಲಿ ಆಗಕ್ಕೂ ಕೂಡ ಸಾಧ್ಯತೆ ಇಲ್ಲ.
ರಾಜಕೀಯ ಧ್ರುವೀಕರಣ ಆಗ್ಬೋದಾ ಸರ್?
ಆ ಯಾಕೆ ಧ್ರುವೀಕರಣ ಆಗುತ್ತೆ?
ರಾಜಕೀಯ ಧ್ರುವೀಕರಣ
ಯಾಕೆ?
ಯಾರಾದ್ರೂ ಅತ್ತ ಇತ್ತ ಬರೋರು ಸರ್, ಆ ಪಾರ್ಟಿಯಿಂದ ಬರೋರು.
ಈಗ I N D India, Congress ನೇತೃತ್ವದ ಇಂಡಿಯಾ ಈ ಸಾರಿ ಗೆಲ್ತದೆ. ನೇತೃತ್ವದ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಗೆದ್ದು ಸಾರಿ ಪ್ರೈಮ್ ಮಿನಿಸ್ಟರ್ ಆಗ್ತಾರೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.